ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ.
ರತ್ನ ಎಜುಕೇಷನ್ ಟ್ರಸ್ಟ್ ಆಡಳಿತದ ದೇರಳಕಟ್ಟೆ ವಿದ್ಯಾರತ್ನ ಶಾಲೆಡ್ ದೇಶದ 78ನೇ ಸ್ವಾತಂತ್ರ್ಯೋತ್ಸವವನ್ನು ಗುರುವಾರ ಕಾಂಡೆ ಸಂಭ್ರಮಡ್ ಆಚರಿಸಾಯರು. ರತ್ನ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರು ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಧ್ವಜಾರೋಹಣ ನಡಪಾದ್ ಸ್ವಾತಂತ್ರ್ಯೋತ್ಸವದ ಸಂದೇಶ ಕೊರ್ದು ಶುಭಾಶಯ ತೆರಿಪಾಯರು.
विजयी विश्व तिरंगा प्यारा, झंडा ऊंचा रहे हमारा, सदा शक्ति सरसाने वाला, प्रेम सुधा बरसाने वाला, वीरों को हरसाने वाला, मातृभूमि का तन मन सारा, झंडा ऊंचा रहे हमारा, विजयी विश्व तिरंगा प्यारा, झंडा ऊंचा रहे हमारा. जनगण मन अधिनायक जय हे भारत भाग्य विधाता, पंजाब सिंधु गुजरात मराठा, द्राविड उत्कल बंगा. मातरम वंदे मातरम, वंदे मातरम. शुभ्रा ज्योत्स्ना पुलकितयामिनी, फुल्लकुसुमिता द्रुमदलशोभिनी, सुहासिनी सुमधुरभाषिणी, सुखदां वरदां मातरम्, वंदे मातरम्, वंदे ಮಾತರಂ.
ಬೆಳಿಗ್ಗೆ ಕೆಂಪುಕೋಟೆಯಲ್ಲಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಿ ಇವರ ಭಾಷಣವನ್ನು ಮಾಡ್ತಾ ನಾವೆಲ್ಲರೂ ಕೂಡ ಅಂಶಗಳನ್ನ ಕೇಳಿದ್ದೇವೆ. ಬಹಳ ಮುಖ್ಯವಾಗಿ ಏನು 1947ರ ಆಗಸ್ಟ್ 15ರಂದು ಈ ದೇಶಕ್ಕೆ ಸ್ವಾತಂತ್ರ್ಯ ಅಂತೇಳಿ ಘೋಷಿಸಲ್ಪಟ್ಟಂತ ಸಂದರ್ಭ, ಅದರ ಮುನ್ನಾ ದಿನ 14ನೇ ಮಧ್ಯರಾತ್ರಿಯಂದು ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿದಾಗ ಇಡೀ ದೇಶದ ಜನ ಕುಣಿದು ಕುಪ್ಪಳಿಸ್ತಾರೆ. ಈ ಒಂದು ಸ್ವಾತಂತ್ರ್ಯವನ್ನ ಪಡೆದು ಸಂಭ್ರಮವನ್ನ ಆಚರಿಸಬೇಕು ಅಂತಾದ್ರೆ ಆ ದಿವಸವನ್ನ ನಾವು ಒಂದು ಬಾರಿ ಮನಸ್ಸಿನಲ್ಲಿ ನೆನೆಸಬೇಕು. ಯಾಕೆ ಅಂತ ಹೇಳಿದ್ರೆ, ಕೋಟಿ ಕೋಟಿ ಜನ, ನಮ್ಮ ಎಲ್ಲ ನಾಯಕರು, ನಮ್ಮ ಈ ದೇಶದ ಸತ್ಪ್ರಜೆಗಳು, ಈ ನಾಡಿನ ಸರ್ವ ಜನರು, ಮಹಿಳೆಯರು, ದೀನ ದಲಿತರು, ಬಡವರು, ಬುಡಕಟ್ಟು ಸಮುದಾಯದ ಆದಿವಾಸಿ ಜನಾಂಗದವರು ಎಲ್ಲರೂ ಸೇರಿ ಈ ಒಂದು ಸಂಭ್ರಮದಲ್ಲಿ ಪಾಲ್ಗೊಂಡರು. ಬಹಳ ಮುಖ್ಯವಾಗಿ ಈ ಸ್ವಾತಂತ್ರ್ಯ ನಮಗೇನು ಅಷ್ಟು ಸುಲಭದಲ್ಲಿ ಸಿಕ್ಕಿದ್ದಲ್ಲ ಅಂತೇಳಿ ನಮ್ಗೆಲ್ಲರೂ ಕೂಡ ತಿಳಿದಿದೆ. ಈ ಸ್ವಾತಂತ್ರ್ಯದ ಪಡೆಯುವ ಹಿಂದೆ ಎಷ್ಟು ಜನ, ಲಕ್ಷ ಲಕ್ಷ ಜನ ತಮ್ಮ ಪ್ರಾಣ ತ್ಯಾಗವನ್ನ ಬಲಿದಾನ ಮಾಡಿದರ ಫಲವಾಗಿ ನಮಗೆ ಸ್ವಾತಂತ್ರ್ಯ ಲಭಿಸಿದೆ. ನಾವೆಲ್ಲರೂ ಕೂಡ ಈ ದಿನ ಏನು ಪುಣ್ಯಾತ್ಮರು ನಮಗೆ ಸ್ವಾತಂತ್ರ್ಯವನ್ನ ದೊರಕಿಸಿಕೊಟ್ಟಿದ್ದಾರೆ, ಅವರನ್ನ ನೆನಪಿಸುವಂತಹದ್ದು ಕೂಡ ನಮ್ಮ ಆದ್ಯ ಕರ್ತವ್ಯವಾಗಬೇಕು. ಅವರ ಆದರ್ಶದ ಆ ಜೀವನವನ್ನ ನಮ್ಮ ಜೀವನದಲ್ಲೂ ಕೂಡ ಅಳವಡಿಸ್ತಕ್ಕಂತಹ, ಆ ದೇಶ ಪ್ರೇಮವನ್ನ ನಮ್ಮಲ್ಲೂ ಕೂಡ ಅಳವಡಿಸ್ತಕ್ಕಂತಹ ಬಹಳ ಅನಿವಾರ್ಯತೆ ನಮ್ಗೆಲ್ಲರಿಗೂ ಕೂಡ ಇದೆ. ಇವತ್ತು ಒಂದು ಕಡೆ ಅಹಿಂಸಾತ್ಮಕವಾಗಿ, ಇನ್ನೊಂದು ಕಡೆ ತೀವ್ರಗಾಮಿಗಳಾಗಿ ಅಥವಾ ಕ್ರಾಂತಿಕಾರಿಗಳಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಪಡೆದೇ ಪಡೆಯುತ್ತೇವೆ ಎಂಬ ನೆಲೆಯಲ್ಲಿ ಹೋರಾಟವನ್ನು ಮಾಡಿದಂತಹ ನಮ್ಮೆಲ್ಲ ನಾಯಕರು, ಮಹಾತ್ಮ ಗಾಂಧೀಜಿಯವರಿಂದ ಹಿಡಿದು ಎಲ್ಲ ನಾಯಕರುಗಳು ಕೂಡ, ಇವತ್ತು ಭಗತ್ ಸಿಂಗ್ ಇರ್ಬೋದು, ನಮ್ಮ ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಜವಾಹರ್ಲಾಲ್ ನೆಹರು ಇರ್ಬೋದು, ನಮ್ಮೆಲ್ಲ ನಾಯಕರು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇರ್ಬೋದು, ಬಹಳ ಬಹಳ ಮುಖ್ಯವಾಗಿ ನಮ್ಮ ಈ ಉಳ್ಳಾಲದ ನಾಡಿನಲ್ಲಿ ಆ ಒಂದು ಪೋರ್ಚುಗೀಸರನ್ನ ಪ್ರಥಮ ಬಾರಿಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹಿಮ್ಮೆಟ್ಟಿಸಿ ಬಹಳ ಪ್ರಾಣತ್ಯಾಗವನ್ನು ಮಾಡಿದಂತ ನಮ್ಮ ವೀರರಾಣಿ ಅಬ್ಬಕ್ಕ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಎಲ್ಲ ಆ ಪುಣ್ಯಾತ್ಮರನ್ನ ನೆನೆಯತಕ್ಕಂತ ಸುಸಂದರ್ಭ ಇವತ್ತು. ಅವರಿಗೆ ನಾವೆಲ್ಲರೂ ಕೂಡ ಅವರ ಸಂಸ್ಮರಣೆಯನ್ನ ಮಾಡತಕ್ಕಂತ ದಿನವೂ ಕೂಡ ಇವತ್ತು ಆಗಿದೆ. ಬಹಳ ಮುಖ್ಯವಾಗಿ ದೇಶ 2047ರಲ್ಲಿ ವಿಕಸಿತ ಭಾರತ ಆಗಬೇಕು ಎಂಬ ಕಲ್ಪನೆ ಉಟ್ಕೊಂಡು ಇವತ್ತು ದೇಶದ ಪ್ರಧಾನಮಂತ್ರಿಯರು ಭಾಷಣ ಮಾಡಿದ್ದಾರೆ. ಆ ಮೂಲಕ ಒಂದು ಸಮೃದ್ಧವಾದಂತಹ ದೇಶ ನಮ್ಮದಾಗಬೇಕು. ಆ ಮೂಲಕ ಎಲ್ಲರೂ ಕೂಡ, ನಾವೆಲ್ಲರೂ ಕೂಡ ಯಾವುದೇ ಜಾತಿ, ಧರ್ಮ, ಯಾವುದೇ ಜನಾಂಗ, ಯಾವುದಕ್ಕೂ ಸೇರಿದ್ರು ಕೂಡ ನಾವೆಲ್ಲರೂ ಕೂಡ ಭಾರತ ಮಾತೆಯ ಮಕ್ಕಳು ಎಂಬ ಭಾವನೆ ನಮ್ಮೆಲ್ಲರೂ ಕೂಡ ಇರಬೇಕು ಆಗಿರುವಂತಹದ್ದು ಬಹಳ ಅತಿ ಅಗತ್ಯದ ವಿಚಾರ. ಈ ಸಂದರ್ಭದಲ್ಲಿ ನಮ್ಮೆಲ್ಲ ಮಕ್ಕಳು ಕೂಡ ಬಹಳ ಆತ್ರದಿಂದ ಈ ಸಂದರ್ಭದಲ್ಲಿ ಭಾಷಣದ ಮಾತುಗಳನ್ನು ಕೇಳ್ತಿರೋ ಸಂದರ್ಭದಲ್ಲಿ ನಾನೆಲ್ಲ ಮಕ್ಕಳಿಗೆ ನಾನು ಹೇಳುವಂತಹದ್ದು, ನೀವು ಫಸ್ಟಿಗೆ ನಿಮ್ಮ ನಿಮ್ಮ ತಂದೆ ತಾಯಿಯವರಿಗೆ, ನಿಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಗುರುಗಳಿಗೆ, ನಿಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಬಂಧು ಮಿತ್ರರಿಗೆ ಎಲ್ಲರನ್ನೂ ಕೂಡ ಒಂದು ಗೌರವಿಸುವಂತ ಒಂದು ಒಂದು ಭಾವನೆ ನಿಮ್ಮಲ್ಲಿ ಇರಬೇಕು. ಆ ಮೂಲಕ ನಾವೆಲ್ಲರೂ ಕೂಡ ಈ ದೇಶದ ಒಂದು ಸತ್ಪ್ರಜೆ ಆಗ್ಬೇಕು ಅಂತ ಆದ್ರೆ ಈಗಲೇ ನಾವು ಆ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಬೇಕು. ನೀವೆಲ್ಲರೂ ಕೂಡ ಮುಂದಿನ ಸತ್ಪ್ರಜೆಗಳು. ನಿಮ್ಮಿಂದ ಈ ದೇಶವನ್ನ ಕಟ್ಟುವುದು ಅಂತ ಹೇಳಿದ್ರೆ, ಯಾರು ಕೂಡ ದೇಶವನ್ನ ಕಟ್ಟುವುದು ಅಂತ ಹೇಳಿದ್ರೆ, ನಾವೇನು ಇಡೀ ದೇಶವನ್ನ ಕಾಪಾಡಲಿಕ್ಕೆ ನಾವೇನು ಪ್ರಧಾನಮಂತ್ರಿಯು ಕೂಡ ಅಲ್ಲ ಅಥವಾ ಕೇಂದ್ರ ಸಚಿವರು ಅಲ್ಲ. ಆದರೆ ನಮ್ಮ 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 ಊರಿನಲ್ಲಿ, ನಮ್ಮ ಪ್ರಥಮವಾಗಿ ನಮ್ಮ ಮನೆಯಲ್ಲಿ, ನಮ್ಮ ಪರಿಸರದಲ್ಲಿ, ನಮ್ಮ ಊರಿನಲ್ಲಿ ನಾವೆಲ್ಲರೂ ಕೂಡ ಪ್ರೀತಿಯಿಂದ, ವಿಶ್ವಾಸದಿಂದ, ಸಹೋದರತೆಯಿಂದ ಬಾಳಿ ಬದುಕುವಂತ ವಾತಾವರಣವನ್ನ ನಿರ್ಮಿಸಿದಾಗ ಖಂಡಿತವಾಗಿ ಒಂದು ಆರೋಗ್ಯಪೂರ್ಣವಾದ ಸಮಾಜ ನಿರ್ಮಾಣ ಆಗಲಿಕ್ಕೆ ಸಾಧ್ಯತೆ ಇದೆ. ಆ ಮೂಲಕ ನಮ್ಮ ದೇಶ ಕಟ್ಟತಕ್ಕಂತ ಕೆಲಸ ಕಾರ್ಯಗಳನ್ನ ನೀವೆಲ್ಲರೂ ಕೂಡ ಮಾಡಬೇಕು ಅಂತ ಹೇಳುತ್ತಾ, ಬಹಳ ಮುಖ್ಯವಾಗಿ ನಮ್ಮೆಲ್ಲರಲ್ಲೂ ಕೂಡ ರಾಷ್ಟ್ರ ಪ್ರೇಮ ಇರಬೇಕು. ನಮ್ಮ ಜಾತಿ, ನಮ್ಮ ಧರ್ಮ ಇದೆಲ್ಲವೂ ಕೂಡ ನಮ್ಮ ಒಳಗಡೆ ಸೀಮಿತವಾಗಿ, ನಾವು ಮನೆಯಿಂದ ಹೊರಗಡೆ ಬಂದಾಗ ನಾವೆಲ್ಲರೂ ಕೂಡ ಸಮಾನರು ಎಂಬ ಭಾವನೆಯಲ್ಲಿ ನಾವು ಕೆಲಸ ಕಾರ್ಯಗಳನ್ನ ಮಾಡಬೇಕು. ಆ ಮೂಲಕ ಒಂದು ರೀತಿಯಾದ ಸಂದೇಶ ಇವತ್ತಿನ ಈ ದಿನದಿಂದ ಸಮಾಜಕ್ಕೆ ಅದು ಹೋಗ್ಬೇಕು. ನಾವೆಲ್ಲರೂ ಕೂಡ ಇತರರಿಗೆ ಮಾದರಿ ಆಗ್ಬೇಕು. ನಾವು ಮಾಡತಕ್ಕಂಥ ಕೆಲಸ ಕಾರ್ಯಗಳು ಕೂಡ ಇತರರಿಗೆ ಮಾದರಿ ಆಗ್ಬೇಕು. ಇವತ್ತು ವಿದ್ಯಾರತ್ನ ವಿದ್ಯಾಸಂಸ್ಥೆಯಲ್ಲಿ ಬೇರೆ ಬೇರೆ ಕೆಲಸ ಕಾರ್ಯಗಳನ್ನ ಮಾಡುವಾಗ ಕೆಲವರು ಕೇಳ್ತಾರೆ ನಮಗೆ, ಏನು ಸರ್ ಈ ರೀತಿಯಾದ ಕೂಡ ಕೆಲಸಗಳನ್ನ ಮಾಡಿಸ್ತಾ ಇದ್ದೀವಿ ಅಂತೇಳಿ. ಅಂದ್ರೆ ಮಕ್ಕಳಿಗೆ ನಾವು ಕೇವಲ ಪಾಠವನ್ನ ಓದುವಂತದ್ದಲ್ಲ, ಸಮಾಜದಲ್ಲಿ ಒಟ್ಟು ಮುಂದಿನ ದಿನಗಳಲ್ಲಿ ಅವರು ಯಾವ ರೀತಿ ಹೊಂದಿಕೊಂಡು ಸಮಾಜದಲ್ಲಿ ಅತ್ಯಂತ ಪ್ರೀತಿಯಿಂದ, ಸಹೋದರತೆಯಿಂದ ಯಾವ ರೀತಿ ನಾವು ತಮ್ಮ ಜೀವನ ನಡೆಸಬೇಕು ಎಂಬುದನ್ನ ಈ ಮಟ್ಟದಲ್ಲಿ ನಾವು ಮಕ್ಕಳಿಗೆ ಕಲಿಸಿಕೊಟ್ಟಾಗ ಆ ಬೇರು ಗಟ್ಟಿಯಾಗಿ ಮುಂದಿನ ದಿನಗಳಲ್ಲಿ ಒಂದು ಸಮೃದ್ಧ ಭಾರತದ ಏನು ಕಲ್ಪನೆ ಇದೆ ಅದು ಸಾಕಾರ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಎಲ್ಲ ಮಕ್ಕಳು ಕೂಡ ಆ ರೀತಿಯಾಗಿ ತಮ್ಮ ದಿನನಿತ್ಯದ ಏನು ನಿಮ್ಮ ದಿನಚರಿ ಇದೆ ಅದನ್ನ ಪ್ರಾರಂಭ ಮಾಡಬೇಕು.
ಮೊದಲು ನಾನು ಹೇಗೆ ಹೇಳಿದಂತೆ ನಮ್ಮ ತಂದೆ ತಾಯಿಯವರಿಗೆ ಗೌರವವನ್ನು ಕೊಡಬೇಕು. ಶಾಲೆಗೆ ಬರತಕ್ಕಂಥ ಸಂದರ್ಭದಲ್ಲಿ ತಂದೆ ತಾಯಿಯವರ ಪಾದ ಮುಟ್ಟಿ ನಮಸ್ಕಾರ ಮಾಡಿ, ಅಥವಾ ಅಮ್ಮ ನಾನು ಹೋಗಿ ಬರ್ತೇನೆ ಶಾಲೆಗೆ ಅಂತ ಹೇಳಿ, ಆ ಬಳಿಕ ಶಾಲೆಯಲ್ಲಿ ಏನು ಹೇಳಿಕೊಡ್ತಾರೆ ಅದನ್ನೆಲ್ಲ ಸರಿಯಾಗಿ ಕೇಳಿ ತಿಳ್ಕೊಂಡು ಒಳ್ಳೆಯ ಅಂಕಗಳನ್ನು ಗಳಿಸಿ, ಅದು ಕೇವಲ ಬರೆದು ಅಂಕಗಳನ್ನೆಲ್ಲ, ತಮ್ಮ ಗುಣನಡತೆಯನ್ನು ಕೂಡ ಒಳ್ಳೆಯ ಆ ಕ್ಲಾಸಿನ ವಿದ್ಯಾರ್ಥಿ ಅಂತೇಳಿ ಪರಿಗಣಿಸ್ತಕ್ಕಂಥ ಕೆಲಸವನ್ನ ನೀವೆಲ್ಲರೂ ಕೂಡ ಮಾಡಿದಾಗ ಎಲ್ಲ ಮಕ್ಕಳು ಕೂಡ ಏನಾಗ್ತಾರೆ, ಮುಂದಕ್ಕೆ ಬರಲಿಕ್ಕೆ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಈ ಸ್ವಾತಂತ್ರ್ಯದ ಈ ಸುಸಂದರ್ಭದಲ್ಲಿ ಇವತ್ತು ಇಡೀ ದೇಶದಾದ್ಯಂತ ಎಲ್ಲಾ ಕಡೆ ಬಹಳ ವಿಜೃಂಭಣೆಯಿಂದ ನಾವು ಈ ಒಂದು ಉತ್ಸವವನ್ನ ಆಚರಿಸುವಂತಹ 78 ವರ್ಷಗಳ ಕಾಲ ಈ ಒಂದು ಸ್ವಾತಂತ್ರ್ಯ ಸಿಕ್ಕಿ ಇವತ್ತು ಉತ್ಸವವನ್ನು ಆಚರಿಸುವ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಬಹಳ ಬಹಳ ಉತ್ಸಾಹದಿಂದ ನಮ್ಮ ಮಕ್ಕಳು ಮೇಲ್ಗಡೆಯಿಂದ ತ್ರಿವರ್ಣ ಆ ಒಂದು ಪತಾಕೆಯನ್ನ ಹಾರಿಸುವಂತದ್ದಂತ ನೋಡಿದಾಗ ಬಹಳ ಖುಷಿ ಆಗ್ತದೆ. ಇದು ಇವತ್ತಿಗೆ ನಿಲ್ಲುವಂಥದ್ದಲ್ಲ, ನಿರಂತರವಾಗಿ ನಮ್ಮ ದೇಶದ ಆ ಒಂದು ರಾಷ್ಟ್ರ ಮೇಲೆ ಇರತಕ್ಕಂಥ ಭಕ್ತಿ, ರಾಷ್ಟ್ರ ಪ್ರೇಮ ಇದು ನಮ್ಮಲ್ಲಿ ಚಿಮ್ಮತಕ್ಕಂಥ ರೀತಿಯಲ್ಲಿ ಕೆಲಸ ಕಾರ್ಯಗಳು ಆಗ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ. ಅದು ಬಹಳ ಮುಖ್ಯವಾಗಿ ಯಾರು 1947ರ ಆ ಒಂದು ದಿವಸಕ್ಕೆ ನಮ್ಮ ದೇಶದ ಸ್ವಾತಂತ್ರ್ಯವನ್ನು ಪಡೆಯಲಿಕ್ಕೆ ಕಾರಣಕರ್ತರಾಗಿದ್ದಾರೆ, ಆ ಎಲ್ಲ ಮಹನೀಯರನ್ನ, ಮಹಾತ್ಮರನ್ನ ಮತ್ತೊಮ್ಮೆ ನೆನೆಯುತ್ತಾ ಅವರೆಲ್ಲ ಆದರ್ಶದ ಜೀವನವನ್ನ ಯಾತಕ್ಕಾಗಿ ಅವರು ತಮ್ಮ ತ್ಯಾಗ, ಬಲಿದಾನ, ಯೋಗದಾನ ಮಾಡಿದ್ದಾರೆ ಎಂಬುದನ್ನು ತಿಳ್ಕೊಂಡು ನಾವು ಆ ಕೆಲಸವನ್ನ ಮಾಡಬೇಕಾಗ್ತದೆ. ಅವರಿಗೆ ಗೌರವವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗ್ತದೆ. ಯಾವತ್ತೂ ಕೂಡ ನಾವೆಲ್ಲರೂ ಕೂಡ ಒಂದು ನಂಬಿಕೆಯ ಆಧಾರದ ಮೇಲೆ ನಾವು ಜೀವನವನ್ನು ನಡೆಸಬಹುದು. ನಮ್ಮೆಲ್ಲ ಹಿರಿಯರು ಒಂದು ಈ ರೀತಿಯಾಗಿ ನಾವು ನಮ್ಮ ಜೀವನ ನಡೆಸಬೇಕು ಎಂಬ ಒಂದು ನೀತಿ ನಿಯಮಗಳನ್ನ ಹಾಕಿಕೊಟ್ಟಿದ್ದಾರೆ. ಆ ಪ್ರಕಾರ ನಾವು ನಮ್ಮ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಭಾರತ ಈಗಾಗಲೇ ಇಡೀ ದೇಶ ಭಾರತದ ಕಡೆ ನೋಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಭಾರತ ಇಷ್ಟು ವೇಗವಾಗಿ ತನ್ನ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿರುವಂತಹದ್ದು ಇಡೀ ವಿಶ್ವಕ್ಕೆ ಒಂದು ರೀತಿಯಾದ ವಿಸ್ಮಯದ ಸಂಗತಿಯು ಕೂಡ. ಅದಕ್ಕೆ ಬೇಕಾಗಿ 2047ರಲ್ಲಿ ವಿಕಸಿತ ಭಾರತ ಆದಾಗ ನಾವೆಲ್ಲರೂ ಕೂಡ ನಮ್ಮ ಮಕ್ಕಳು ಯಾವ ರೀತಿ ಸಂತೋಷವನ್ನ ಆ ಸಂದರ್ಭದಲ್ಲಿ ಪಡೆಯುತ್ತಾರೆ ಎಂಬುದನ್ನು ನಾವು ಕೂಡ ನೋಡಬೇಕಾಗಿದೆ. ಒಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ದೇಶದ ಸಂರಕ್ಷಣೆಗೆ, ಭದ್ರತೆಗೆ, ಶಾಂತಿಗೆ, ಸುವ್ಯವಸ್ಥೆಗೆ ನಮ್ಮಿಂದ ಆಗುವಂತಹ ಅನ್ಯ ಸೇವೆಯನ್ನ ನಾವೆಲ್ಲರೂ ಮಾಡೋಣ. ಈ ಭಾರತವನ್ನ ಕಟ್ಟಿ ಬೆಳೆಸತಕ್ಕಂತ ಕೆಲಸ ಕಾರ್ಯಗಳಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಅಂತ ಹೇಳುತ್ತಾ 78ನೇ ವರ್ಷದ ಈ ಒಂದು ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಮತ್ತೊಮ್ಮೆ ನನ್ನೆಲ್ಲ ಇಲ್ಲಿ ಇರ್ತಕ್ಕಂಥ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿಗಳ ಹೆತ್ತವರಿಗೆ, ನಮ್ಮ ಶಾಲೆಯ ಎಲ್ಲ ಗೌರವಾನ್ವಿತ ಶಿಕ್ಷಕರಿಗೆ, ಸಹ ಶಿಕ್ಷಕರಿಗೆ, ಎಲ್ಲರಿಗೂ ಕೂಡ, ಇಡೀ ನಾಡಿನ ಜನತೆಗೂ ಕೂಡ 78ನೇ ವರ್ಷ ಸ್ವಾತಂತ್ರ್ಯ ಶುಭಾಶಯವನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ನಿಲ್ಲಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
बोलो भारत माता की जय हिंद।
मेरा देश मेरा ये वतन, शांति का उन्नति का प्यार का चमन। मेरा मुल्क मेरा देश मेरा ये वतन, शांति का उन्नति का प्यार का चमन। इसके वास्ते निसार है मेरा तन मेरा मन। ऐ वतन ऐ वतन ऐ वतन, जाने मन जाने मन जाने मन।
ಶಾಲಾ ಕಾರ್ಯದರ್ಶಿ ಶ್ರೀಮತಿ ಸೌಮ್ಯ ಆರ್ ಶೆಟ್ಟಿ, ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ನೈಮಾ ಹಮೀದ್, ಸಹ ಮುಖ್ಯೋಪಾಧ್ಯಾಯರು ರವಿಕುಮಾರ್ ಕೋಡಿ ಕಾರ್ಯಕ್ರಮದ ಮುತಾಲಿಕಿಡಿತ್ತೇರು. ಶಾಲಾ ಅಧ್ಯಾಪಕರು ರಮೇಶ್ ಪೆರಾಡಿ ಸಭೆ ಸುಧಾರಿಕೆ ಮಲ್ತೇರು. ವಿದ್ಯಾರ್ಥಿ ಮಾಸ್ಟರ್ ಗಗನ್ ಸೊಲ್ಮೆ ಸಂದಾಯರು.